ನಮಸ್ತೆ. ಜನರಲ್ ಪ್ರಾಪರ್ಟಿ 2 ಎಕರೆ ಜಮೀನು ಇದೆ ನೋಡಿ. ಇದೇ ರೋಡಿಗೆ ಇಲ್ಲ ತೋರಿಸ್ತೀನಿ ನೋಡಿ. ರೋಡ್ ಇದೇ ಮಗ್ಲು. ಇದೇನು ಬೀಳ್ಬಿಟ್ಟಿದಾರಲ್ಲ, ಇದೇ ಜಮೀನು. ಇದೇ ಜಮೀನು ನೋಡಿ. 2 ಎಕರೆ, 2 ಎಕರೆ ಜನರಲ್ ಪ್ರಾಪರ್ಟಿ. 15 ಲಕ್ಷ ಹೇಳ್ತಾನೆ 1 ಎಕರೆ. 2 ಎಕರೆ ಜಮೀನು. ಇದೇನು ಬೀಳ್ಬಿಟ್ಟಾರ ಇಲ್ಲಿಂದ ಅಲ್ಲೇವರೆಗೂ ರೋಡಿಂದ ರೀಸನಬಲ್ ಆಗುತ್ತೆ. 2 ಎಕರೆ ಚೆನ್ನಾಗಿ ಜಮೀನು. ರೋಡಿನ ಪಕ್ಕನೇ, ಮೈನ್ ರೋಡಿಗೆ ಹತ್ರ ಆಗುತ್ತೆ ಇದೇ ಜಮೀನು. ಯಾರಿಗೆ ಅದೃಷ್ಟ ಇರುತ್ತೋ, ಯಾರಿಗೆ ಋಣ ಇರುತ್ತೋ ಜಮೀನು ತಗೊಂತಾರೆ. ಎಲ್ಲರೂ ತಗೊಳಕ್ಕಾಗಲ್ಲ. ಸರಿ ಸರ್, ಓಕೆ, thank you. ಎಲ್ರಿಗೂ ಋಣ ಏನಲ್ಲ ಸರ್ ಜಮೀನು ತಗೊಳಕ್ಕೆ. ಸುಮ್ಮನೆ ಎಲ್ಲರೂ ನಮಗೂ ಬೇಕು, ನಮಗೂ ಬೇಕಂದ್ರೆ ಆಗಲ್ಲ. ಯಾರಿಗೆ ಋಣ ಇರುತ್ತೋ ಜಮೀನು ಅವ್ರು ತಗೊಳ್ತಾರೆ. ಇದೇ ಜಮೀನು ನೋಡಿ ಸರ್, ಮೈನ್ ರೋಡಿಗೆ ಹತ್ರ. Thank you sir. ನನ್ನ ಬೋರು ಇದರಲ್ಲಿ ನೀರು ಬೀಳುತ್ತೆ, 100% ಬೀಳುತ್ತೆ, ಸರಿನಾ? ತೊರೆ ಹತ್ರ ಐತೆ, ಸರಿನಾ? ಕರೆಂಟ್ ಐತೆ ಫೆಸಿಲಿಟಿ. ಕೆಂಪು ಮಣ್ಣು, ರೆಡ್ ಸಾಯಿಲ್ ನೋಡಿರಿ. ಪಕ್ಕದಾಗಿರೋದು ತೋರಿಸ್ತೀನಿ. ಪಕ್ಕದಾಗಿರೋ ಜಮೀನು ತೋರಿಸ್ತೀನಿ ನೋಡಿರಿ. ರೆಡ್ ಸಾಯಿಲ್ ಬೀಳ್ ಬಿಟ್ಟಿದ್ದಾರೆ, ಕಾಣಿಸಲ್ಲ. ಆಗ ನೋಡಿರಿ, ರೆಡ್ ಸಾಯಿಲ್ ಪಕ್ಕದ್ದು ನೋಡಿ ಜಮೀನು. ಸರಿ, thank you.